ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಎಸ್ಡಿವಿಎಸ್ ಸಂಘ ಎಐಎಂಆರ್ ಸಂಕೇಶ್ವರದ ಹತ್ತನೇ ಮಹಿಳಾ ದಿನಾಚರಣೆ ಅನ್ನಪೂರ್ಣ ಮಾನಿನಿ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ಅದ್ದೂರಿ ಕಾರ್ಯಕ್ರಮ. ಸಂಕೇಶ್ವರದ ವಿದ್ಯಾಕಾಶಿ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ದುರ್ದುಂಡೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ Annapurna Institute of Management Research ಹಮ್ಮಿಕೊಂಡಿದ್ದ ಹತ್ತನೇ ಮಹಿಳಾ ದಿನಾಚರಣೆ ಮಾನಿನಿ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ಸಮಾರಂಭವನ್ನು ಶ್ರೀಮತಿ ಮೀನಾಕ್ಷಿ ಪಾಟೀಲ್ ಹಾಗೂ ಗೌರಿ ಮಾಂಜ್ರೇಕರ್ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ. ನಂತರ ಎಐಎಂಆರ್ ಪರಿವಾರದಿಂದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಮೀನಾಕ್ಷಿ ಪಾಟೀಲ್ ಹಾಗೂ ಗೌರಿ ಮಾಂಜ್ರೇಕರ್ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈದ ಮಹಿಳೆಯರಿಗೆ ಈ ವರ್ಷದ ಅನ್ನಪೂರ್ಣ ಮಾನಿನಿ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಅವರು ಮಾಡಿದ ಕಿರು ಚಿತ್ರವನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರದರ್ಶನ. S D V S A I M R SANKESHWAR ಕರ್ನಾಟಕದ ಸಂಕೇಶ್ವರದಲ್ಲಿರುವ ಪ್ರಮುಖ ಶಿಕ್ಷಣ ಸಂಸ್ಥೆ. ಗುಣಮಟ್ಟದ ಶಿಕ್ಷಣ, ಮಹಿಳಾ ಸಬಲೀಕರಣ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭೆಯನ್ನು ಪೂಜಿಸುವ ಬದ್ಧತೆಗೆ ಹೆಸರುವಾಸಿಯಾಗಿದೆ. ಸಾಧನೆ ಪಥದಿಂದ ಮಹಿಳೆಯರು ವಿಮುಖರಾಗಬಾರದು. ಇಂದು ಮಹಿಳೆಯರು ಎಲ್ಲ ರಂಗದಲ್ಲೂ ಸಾಧನೆ ಮೆರೆಯುತ್ತಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಗಮನಾರ್ಹ ಸಾಧನೆಗಳನ್ನು ಗುರುತಿಸಿ ಅವರನ್ನು ಮುಖ್ಯವಾಹಿನಿಗೆ ತರುವುದರ ಮೂಲಕ ಅವರನ್ನು ಪ್ರೋತ್ಸಾಹಿಸಿ ಮಾನಿನಿ ಪ್ರಶಸ್ತಿ ನೀಡುವ ಮೂಲಕ ಅವರು ಮಾಡಿದ ಸಾಧನೆ, ಅವರ ಕಿರು ಪರಿಚಯ ವಿದ್ಯಾರ್ಥಿಗಳಿಗೆ ತಿಳಿಸುವ ಮೂಲಕ ಭವಿಷ್ಯದಲ್ಲಿ ಎಲ್ಲರೂ ಸಾಧನೆಗೆ ಸ್ಫೂರ್ತಿ. ಹುಕ್ಕೇರಿ ತಾಲೂಕಿನಲ್ಲಿ ತಯಾರಾಗುವ ದೇಶಿ ಉಡುಪು ಕೌಂದಿ ಅಮೆರಿಕಾದಲ್ಲಿ ಫೇಮಸ್. ಮೂರನೇ ತರಗತಿಯಲ್ಲಿ ಕಲಿತು ಆ ಮಹಿಳೆ ನೂರ ಐವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಉದ್ಯೋಗ ನೀಡಿದ ಮಹಿಳೆಗೆ ಮಾನಿನಿ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದು.
ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿ ಬಿ ಎ ಪೂಜಾರಿ, ವ್ಯವಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ವಿದ್ಯಾಸ್ವಾಮಿ, ಪ್ರಾಧ್ಯಾಪಕ ಸಂತೋಷ್ ತೇರ್ನಿಮಠ್ ಸೇರಿದಂತೆ ಜಿಲ್ಲೆಯ ನೂರಾರು ಹೆಚ್ಚು ಕಾಲೇಜಿನ ಮಹಿಳಾ ಪ್ರತಿನಿಧಿಗಳು ಹಾಗೂ ಎಐಎಂಆರ್ ಪರಿವಾರ ಹಾಗೂ ಎಸ್ಡಿವಿಎಸ್ ಸಂಘದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ನಿರ್ದೇಶಕರು ಪಾಲ್ಗೊಂಡಿದ್ದರು. Ramagouda Patil, Prajarajya Kannada news, Sankeshwar.
The chief guest and felicitating so many wonderful women, inspiring women, it feels like life has come back a full circle. So, you know, I just wrote down quickly one shloka, which perfectly matches today's event. I'll just read it to you. It's from Bhagavad Gita, chapter eleven, verse twenty-one, and it reads like this. Yadyada charati shrestha stattadevetaro janaha sayat pramanam kurute lokastadanu vartate. Let me explain you what it means. When actions are taken by powerful individuals or institutes, the public or the community follows those actions. When standards are set by institutes, they are followed by the world at large. So today, I would like to applaud Annapurna Institute for being true to its words and being an example for so many people, because they are awarding, you know, recognizing such women from the nearby places and doing it regularly. I just talked to, uh, Vidya madam, she said this is the tenth Manini Award, if I'm not wrong. So you are setting an example. You are sending a very strong message to the public. You are setting the standards, and these are the seeds which will be sown for a better future. So for all the awardees, first of all, a big round of applause for all the
Ujjwala, Bhavamaya Shakti Shivalika, as it goes, she who is adorned with brilliance, radiating with divine power and energy, full of emotions and essence, is the abundant of Shakti, the divine force of auspiciousness.